ಕಮಲಾಪುರಕ್ಕೆ ಹೋಗಿ ಆ ಕಡೆಯಿಂದ ಹೋಗೋಣ ವಿಜಯ ಇದು ಹಂಪಿಗೆ. ನೋಡ್ಬೋದೆಲ್ಲ ಒಳ್ಳೊಳ್ಳೆ ಕ್ಯಾಮ್ರಾ ತೊಗೊಂಬಂದು ಫೋಟೋಶೂಟ್ಗಳೆಲ್ಲ ಮಾಡ್ತಾ ಇದ್ದಾರೆ. ಮಾಡಲಿ ಸ್ನೇಹಿತರೆ, ನಿಮ್ಗೆ ನಾನು ಹೇಳಿದ್ನೆ ತಾನೇ, ಇಲ್ಲಿ ನೀವು ದಾರಿ ದಾರಿಲಿ ನೀವು ತುಂಬ ಅಂದರೆ ತುಂಬ ದೇವಸ್ಥಾನ ನೋಡ್ಬೋದು. ಹಂಪಿನ ಯಾರು ಹಂಡ್ರೆಡ್ ಪರ್ಸೆಂಟೇಜ್ ಎಕ್ಸ್ಪ್ಲೋರ್ ಮಾಡೋದನ್ನು ಮಾಡ್ತಾರೆ ಅವರೇ ಕಿಂಗು. ಯಾಕಂದರೆ ಅಷ್ಟೊಂದು ಪ್ಲೇಸಸ್ಗಳಿದ್ದಾವೆ. ನೀವು ದಾರಿ ದಾರಿಲಿ ಬೇಕಾದರೆ ಆಲ್ರೆಡಿ ಇಲ್ಲಿ ಗೈಡ್ ಗೈಡ್ ಇರ್ತಾರೆ, ಇಲ್ಲಾಂದರೆ ಆಲ್ರೆಡಿ ಬೋರ್ಡ್ಗಳನ್ನ ಹಾಕಿರ್ತಾರೆ. ನೋಡಿದ್ರೆ ನೀವು ದಾರಿ ದಾರಿಲಿ ನಿಮಗೆ ಎಡಕ್ಕೆ ಬಲಕ್ಕೆ ಬೋರ್ಡ್ಗಳು ಕಾಣ್ತಾನೆ ಇರ್ತವೆ, ಅಷ್ಟೊಂದು ದೇವಸ್ಥಾನಗಳು ಇರ್ತವೆ. ಇವು ನಾನು ಏನಂದರೆ ಫೇಮಸ್ ಸ್ವಲ್ಪ ದೇವಸ್ಥಾನಗಳನ್ನು ಕವರ್ ಮಾಡ್ತಾಯಿದ್ದೀನಿ. ಮತ್ತೆ ಏನೊಂದು ಪ್ಲ್ಯಾನ್ ಮಾಡಿದ್ರೆ ಎಲ್ಲ ದೇವಸ್ಥಾನಗಳನ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೊಂದು ಹಂಪಿ ಅಂದರೆ ಹಂಗೆ, ಅದಕ್ಕೆ ಸುಮ್ಮನೆ ಹೇಳಿಲ್ಲ ಹಿರಿಯರು, ಕಾಲಿದ್ದರೆ ಹಂಪಿ ನೋಡು ಅಂತ ಅದಕ್ಕೆ ಹೇಳಿದ್ದು. ಅಂದರೆ ಅಷ್ಟೊಂದು ದೇವಸ್ಥಾನಗಳಿದೆ ಅಂತ, ಏನು ಎಷ್ಟು ನೋಡಿದ್ರು ಇನ್ನೂ ನೋಡ್ಬೇಕು ಅನ್ನೋಷ್ಟು ದೇವಸ್ಥಾನಗಳಿದ್ದಾವೆ. ಕಮಲಾಪುರದಿಂದ ರೈಟ್ಗೆ ವಿರೂಪಾಕ್ಷ ದೇವಾಲಯ. ಏನು ನಿಮ್ಗೆ ಏನು ಕನ್ಫ್ಯೂಷನ್ ಆಗಲ್ಲ ಸ್ನೇಹಿತರೆ, ಮ್ಯಾಪ್ ನೋಡ್ಕೊಂಡು ಹೋಗ್ಬೇಕಂತ ಏನಿಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆ ನಿಮಗೆ ಸೈನೇಜ್ ಬೋರ್ಡ್ಗಳು ಕಾಣ್ತಾ ಇರ್ತವೆ ದೇವಸ್ಥಾನಗಳಿಗೆ ಹೋಗೋಕ್ಕೆ. ಎಲ್ಲ ನೀವು ನೋಡ್ಕೊಂಡು ಹೋಗ್ಬೋದು. ಸುಸ್ವಾಗತ ಹಂಪಿ ಪಂಪ ಕ್ಷೇತ್ರಕ್ಕೆ, welcome to Hampi. ಮೊನ್ನೆ ಹಂಪಿ ಉತ್ಸವ ಆಗಿದೆ ಇಲ್ಲೇ, ಸಖತ್ತಾಗಿ. ನಾನು ಬರೋಕ್ಕಾಗಿಲ್ಲ. ಆ ಟೈಮ್ ಹೆಲಿಕಾಪ್ಟರ್ದೆಲ್ಲ ಇದು ಇತ್ತು, ಮ್ಯಾಗಂತ ಟಾಪ್ ಇವೆಲ್ಲ. ಬೈಕ್ ಒಳಗಡೆ ಬಿಡ್ತಾರ, ಇಲ್ಲೇ ಬರ್ಕೊಂಡು ಹೋಗ್ಬೇಕ. ಎಮ್ ಎಲ್ ಎ ಕಾರ, ಯಾರೋ ಎಮ್ ಎಲ್ ಎ ಬಂದವ್ರ, ಅದಕ್ಕೆ ಈ ರೆಸ್ಪೆಕ್ಟು. ನಮಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ ಇವರು? ಯಾರೋ ಕ್ಲೈಂಟ್ ಅನ್ಸುತ್ತೆ ಗುರು ಅವರು.
ಏನಮ್ಮ,
ಆನೆ ಐತೆ, ಆನೆ ಕೊಡ್ರಿ.
ಆನೆ ಕೊಡ್ಬೇಕಾ?
ಹತ್ತು ರೂಪಾಯಿ.
ಫೋನ್ಪೇ ಅಮ್ಮ, ನಮ್ಮ ಕ್ಯಾಶ್ ಇಟ್ಟಿಲ್ಲ.
ಹತ್ತು ರೂಪಾಯಿ.
ನಾನು ಕ್ಯಾಶ್ ತೊಗೊಂಬಂದಿಲ್ಲ. ಹಾಂ, ಎಲ್ಲಂದ್ರೆ ತೊಗೊಳ್ತಾ ಇದ್ದೆ. ತುಂಬ ಬೇಜಾರಾಯಿತು, ಯಾಕಂದರೆ ಅವು ಆನೆಗಳಿಗೆ ಕೊಡೋಕ್ಕೆ ಅಂತ ಹೇಳಿದರು. ಕೊಡ್ಬೋದು, ನಮಗೆ ತೊಂದರೆ ಇಲ್ಲ. ನಾನು ಯಾವುದೇ ದುಡ್ಡು ಏನು ತೊಗೊಂಬಂದಿಲ್ಲ, ತೊಗೊಂಬಂದಿದ್ರೆ ತೊಗೊತಾ ಇದ್ದೆ ಖಂಡಿತ. ನಾನು ಕ್ಯಾಶ್ ಬಿಡ್ಸ್ಕೊಂಬರ್ಬೇಕಿತ್ತು. ನಾವು ಬೆಂಗಳೂರಲ್ಲಿ ಇರೋರು ಅದು ಮೈಂಡ್ ಸೆಟ್ ತೆಗೆದುಬಿಡ್ಬೇಕು. ನಾವು ಎಲ್ಲಾದರೂ ಫೋನ್ಪೇ ಫೋನ್ಪೇ ಪೇಟಿಎಮ್ ಇದು ಮೈಂಡ್ ಸೆಟ್ಟನ್ನು ತೆಗೆದುಬಿಡ್ಬೇಕು. ನಾವು ಅದೇ ಮೈಂಡ್ ಸೆಟ್ಟಲ್ಲಿ ಬರ್ತೀವಿ ನಾವೆಲ್ಲ ಕಡೆ. ಈ ಥರ ಸಣ್ಣ ಪುಟ್ಟ ಡಿಸ್ಪೆಂಟ್ ಆಗುತ್ತೆ ನಮಗೆ. ಇವರು ಏನು ಮಾಡ್ತಾಯಿದ್ದಾರೆ? ಓ, ಇವರು ಒಳ್ಳೆ ರೆಸ್ಟೋರೇಷನ್ ಮಾಡ್ತಾಯಿದ್ದಾರೆ, ರಿಬಿಲ್ಡ್ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ವಿರೂಪಾಕ್ಷ ದೇವಸ್ಥಾನ ನೋಡ್ಕೊಳ್ಳಿ.
ನಾವು ಗೋಪುರ ಒಳಗೆ ದಾಟಿ ಬಂದ ತಕ್ಷಣ ಸಿಗೋದು ನಮ್ಗೆ ಫಸ್ಟ್ ಇವೆರಡು ನಂದಿ. ಇವೆರಡು ನಂದಿ ದಾಟ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕು. ಇವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲ ಅದಾವ ಇವು. ಮತ್ತೇನಪ್ಪ ಅಂದ್ರೆ ಈ ದೇವಸ್ಥಾನದಾಗ ಟೋಟಲ್ ಮೂರು ಗೋಪುರ ಅದಾವ. ಇವು ನಾವೇನು ನೋಡ್ಕೊಂಬಂದು ದೊಡ್ಡದು, ಇದು ಎರಡನೇದು ಚಿಕ್ಕ ಗೋಪುರ ಇದು. ಮತ್ತು ಈ ಚಿಕ್ಕ ಗೋಪುರನ ಶ್ರೀ ಕೃಷ್ಣ ದೇವರಾಯ ಕಟ್ಸ್ಯಾರ ಇದನ್ನ. ಮತ್ತು ಇನ್ನೊಂದು ಮೂರನೇ ಗೋಪುರ ನಿಮಗೆ ನದಿ ಮುಖದ ಕಡೆ ಕಾಣುತ್ತೆ ನಿಮಗೆ ಇಲ್ಲಿಂದ ನೋಡೋಕ್ಕೆ. ನಾವು ಇವಾಗೇನು ಆ ಎರಡನೇ ಗೋಪುರ ದಾಟ್ಕೊಂಬಂದ್ವಿ, ಆ ದಾಟ್ಕೊಂಬಂದ್ರೆ ಈ ನಮಗೆ ಕಾಣೋದೇ ಇವು ಐದು ಸ್ತಂಭಗಳು ಕಾಣ್ತಾವ. ಮೊದಲನೇದು ದೀಪಸ್ತಂಭ, ಎರಡನೇದು ಇಷ್ಟಸಿದ್ಧಲಿಂಗ, ಮೂರನೇದು ಬಲಿಪೀಠ, ನಾಲ್ಕನೇದು ಧ್ವಜಸ್ತಂಭ ಮತ್ತು ಐದನೇದು ನಂದಿಪೀಠ. ಇಲ್ಲಿ ಕಾಣ್ತಾ ಇದೆ. ಇವಾಗ ನಾವೇನು ನೋಡ್ತಾ ಇದೀವಿ, ಇದು ಇಷ್ಟಸಿದ್ಧಲಿಂಗ. ಇಲ್ಲಿ ನಾವು ಏನೋ ಅನ್ಕೊಂಡು ಒಂದು ಬೇಡ್ಕೊಂಡ್ರೆ ಅದೊಂದು ವರ್ಷದಲ್ಲಿ ಈಡೇರುತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಸ್ನೇಹಿತರೆ, ನೀವು ಇಲ್ಲಿ ಏನು ನೋಡ್ತಾ ಇದೀರಿ ಇವಾಗ, ಇದು ಸಭಾ ಮಂಟಪ. ಇದನ್ನ ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದ್ದು ಇದು. ಸ್ನೇಹಿತರೆ, ಈ ಮಂಟಪದಲ್ಲಿ ನೀವು ದೇವರ ಗುಡಿಯನ್ನು ನೋಡ್ಬೋದು. ಯಾಕಂದ್ರೆ ಇದು ಸ್ನೇಹಿತರೆ, ಈ ಸಭಾ ಮಂಟಪದ ವಿಶೇಷ ಏನಂತ ಹೋಗಿ ನೋಡೋಣ ಬನ್ನಿ. ಈ ಸಭಾ ಮಂಟಪದ ನೀವು ಒಂದು ಕೆತ್ತನೆಯನ್ನು ನೋಡ್ಬೋದು ನೀವು. ಮತ್ತು ಈ ಸಭಾ ಮಂಟಪವನ್ನು ಯಾವ ಥರ ಈಗ ಒಂದು ಮೇಲ್ಗಡೆ ಒಂದು ಪೇಂಟಿಂಗ್ ತೋರಿಸ್ತೀನಿ, ಒಂದು ಪೇಂಟಿಂಗ್ ನೋಡಿ. ಇದು ಯಾವ ಥರ ಪೇಂಟಿಂಗ್ ಮಾಡಿದ್ದಾರೆ ಅಂದರೆ, ಈ ಇದರಲ್ಲಿ ಶಿವ ಮತ್ತು ವಿಷ್ಣು ಎಲ್ಲ ಥರ ಪೇಂಟಿಂಗ್ ಮಾಡಿದ್ದಾರೆ. ಇದನ್ನ ಯಾವ ಥರ ಮಾಡಿದ್ದಾರೆ ಅಂದರೆ, ಒಂದು ಹಣ್ಣು ಹಂಪಲುಗಳು ಆ ಥರ ಅದನ್ನು ಯೂಸ್ ಮಾಡ್ಕೊಂಡು ಒಂದು ಇದು ಇದನ್ನು ಒಂದು ಪೇಂಟಿಂಗ್ ಈ ಥರ ಮಾಡಿದ್ದಾರೆ. ಒಂದೊಂದು ವಿಸ್ಮಯಕರ ಅಂತಲೇ ಹೇಳ್ಬೋದು ಇದನ್ನು. ನಂಬಕ್ಕೆ ನಂಬಕ್ಕೆ ಸಾಧ್ಯ ಆಗೋ ಥರ ಒಂದು ಈ ಥರ ಪೇಂಟಿಂಗನ್ನು ಮಾಡ್ಯಾರ ಇವರು. ನೋಡ್ಬೋದು ನೀವು ಇವನ್ನ. ಇನ್ನು ಇದು ಶ್ರೀಕೃಷ್ಣ ದೇವರ ಕಾಲದಾಗ ಮಾಡಿರೋ ಪೇಂಟ್ ಇದು. ಇವಾಗನೂ ಇದು ಹಂಗೆ ಐತಿ ನೋಡೋಕ್ಕೆ ನಮಗೀಗ. ಏನು ಇವಾಗ ಮಾಡ್ಯಾರ ಬಿಡಪ್ಪ ಅನ್ನೋ ಥರ ನೋಡೋಕೆ ಕಾಣಿಸ್ತೈತಿ ಇದು. ಆ ಕಾಲದಲ್ಲಿ ಮಾಡಿರೋಂಥ ಪೇಂಟಿಂಗ್ ಪೇಂಟಿಂಗ್ ಇದು. ಇವಾಗ ನೋಡೋಕೆ ಒಂಥರ ಸಖತ್ತಾಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ಇದು ಏನಂದ್ರೆ ಸುಮಾರು ಒಂದು ಐದುನೂರು ವರ್ಷ ಹಳೆ ಕಾಲದ ಪೇಂಟಿಂಗ್ ಇದು. ಸ್ನೇಹಿತರೆ, ಈ ಗರ್ಭಗುಡಿಯಿಂದ ಮತ್ತೆ ಏನಂದ್ರೆ ಉತ್ತರ ಮುಖ ಮತ್ತು ದಕ್ಷಿಣ ಮುಖ ಸಾಲು ಸಾಲು ಮಂಟಪ ಅದಾವ. ಮತ್ತೆ ಈ ಉತ್ತರ ಮುಖದಲ್ಲಿ ನಿಮಗೆ ಲಕ್ಷ್ಮೀ ದೇವಸ್ಥಾನ ಮತ್ತು ಭುವನೇಶ್ವರಿ ದೇವಸ್ಥಾನ, ವಿದ್ಯಾರಣ್ಯ ದೇವರುಗಳು ಸುಮ್ ಸುಮಾರು ಸಿಗ್ತವೆ. ಮತ್ತು ಈ ದೇವಸ್ಥಾನದಲ್ಲಿ ಏಳನೇ ಶತಮಾನದಿಂದ ಒಂದು ವಿರೂಪಾಕ್ಷ ದೇವಸ್ಥಾನ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಒಂದು ಅಚ್ಚರಿ ಸಂಗತಿ ಅಂದರೆ, ಈ ಹಂಪಿ ಎಲ್ಲ ದೇವಸ್ಥಾನ ಹಾಳಾದರೂ ಈ ವಿರೂಪಾಕ್ಷ ದೇವಸ್ಥಾನ ಮಾತ್ರ ಇನ್ನೂ ಹಾಳಾಗಿಲ್ಲ. ಇದು ಹೆಂಗೆ ಬಿಲ್ಡ್ ಮಾಡಿದ್ರು ಅದೇ ಥರ ಇವಾಗ ಹಂಗೆ ಐತಿ ಇದು. ಇದು ಒಂಚೂರು ಹಾಳಾಗಿಲ್ಲ ಈ ದೇವಸ್ಥಾನ, ಹಂಗೆ ಐತಿ ಇದು. ಮತ್ತೆ ನಾವು ಸ್ವಲ್ಪ ಹಿಂದಕ್ಕೆ ಬಂದರೆ ನಿಮಗೆ ಮೊದಲ ಗೋಪುರದಿಂದ ನಿಮ್ಗೆ ಏನು ಇಲ್ಲೊಂದು ಗೋಪುರ ಉಲ್ಟ ಕಾಣ್ತಾ ಇದೆ. ಈ ಗೋಪುರ ನೀವು ನೋಡ್ಬೋದು. ಒಂದು ಅಚ್ಚರಿ ಸಂಗತಿ ಇದು ಅಂದರೆ ಒಂದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು ಇದು. ಇದು ಮೇನ್ ಗೋಪುರದಿಂದ ಇದು ಉಲ್ಟ ಕಾಣ್ತೈತಿ ಈ ಗೋಪುರ. ಇದನ್ನ ಪಿನ್ ಹೋಲ್ ಸಿದ್ಧಾಂತ ಅಂತ ಹೇಳ್ತಾರೆ ಇದನ್ನ. ನೀವು ನೋಡ್ತಾ ಇರ್ಬೋದು ಯಾವ ಥರ ಇದು ಉಲ್ಟ ಕಾಣ್ತಾ ಇದೆ ಅಂತ. ಮೇನ್ ಗೋಪುರ ಇದೆಯಲ್ಲ, ಫಸ್ಟ್ ನಾವು ಸ್ಟಾರ್ಟಿಂಗ್ ನೋಡ್ಕೊಂಡ್ ಬಂದ್ವಲ್ಲ ಆ ಗೋಪುರ ಇಲ್ಲಿ ನಿಮಗೆ ಅದರ ಬಿಂಬ ನಿಮಗೆ ಕಾಣ್ತಾ ಇದೆ. ಸ್ನೇಹಿತರೆ, ಮತ್ತೇನಪ್ಪ ಅಂದ್ರೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಏನೈತಿ, ಇದು ಒಬ್ಬ ಒಬ್ಬರ ಕಾಂಟ್ರಿಬ್ಯೂಷನ್ ಇಲ್ಲ, ತುಂಬ ರಾಜರುಗಳ ಕಾಂಟ್ರಿಬ್ಯೂಷನ್ ಐತಿ ಇದು. ತುಂಬ ರಾಜರುಗಳು ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಆ ಅದರಲ್ಲಿ ಲಿಸ್ಟಲ್ಲಿ ನಮ್ಮ ಕೃಷ್ಣ ದೇವರಾಜ ಒಡೆಯರಲ್ಲಿ ಅವ್ರದ್ದು ತುಂಬ ಮೇನ್ ಪಾತ್ರ ಐತಿ ಅದರಲ್ಲಿ. ಯಾಕಂದರೆ ಅವರೇ ಜಾಸ್ತಿ ಕಾಂಟ್ರಿಬ್ಯೂಷನ್ ಅಲ್ಲಿ ಇರೋದು ಇದರಲ್ಲಿ. ನೀವು ಬಲಗಡೆ ನೋಡಿದ್ರೆ ಇಲ್ಲಿ ತುಂಗಭದ್ರಾ ನದಿಗೆ ಹೋಗುವ ದಾರಿ ಅಂತ ಐತಿ. ಈ ದಾರಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಇಲ್ಲಿ ಒಂದು ದೇವಸ್ಥಾನ ಸಿಗ್ತೈತಿ. ಈ ದೇವಸ್ಥಾನ ಏನಪ್ಪಾ ಅಂದ್ರೆ ಒಂದು ಶಿವಲಿಂಗ ಮತ್ತು ಆಂಜನೇಯ ದೇವಸ್ಥಾನ ಎರಡು ಒಂದೇ ತಕ್ಕ ಸಿಗ್ತಾವೆ ನಿಮಗೆ. ಮತ್ತು ಅದಾದ್ಮೇಲೆ ಇಲ್ಲಿ ಒಂದು ರತ್ನಗರ್ಭ ಗಣಪತಿ ಅಂತ ಒಂದು ದೇವಸ್ಥಾನ ಇಲ್ಲಿ ಸಿಗ್ತೈತಿ ನಿಮಗೆ. ಈ ದೇವಸ್ಥಾನ ಆದ್ಮೇಲೆ ನಿಮಗೆ ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಇಲ್ಲೇ ಇವಾಗ ನೋಡಕತ್ತೀರಿ, ಈ ದೇವಸ್ಥಾನ ಬಂದ್ಬಿಟ್ಟು ದುರ್ಗಾದೇವಿ ದೇವಸ್ಥಾನ.
ಮತ್ತೇನಪ್ಪ ಅಂದ್ರೆ ಈ ದೇವಸ್ಥಾನದ ಮುಂದೆ ಮನ್ಮಥ ಹೊಂಡ ಐತಿ.
ನೋಡಿ ಸ್ನೇಹಿತರೆ, ಸ್ಕೂಲ್ ಮಕ್ಳು ಹೆಂಗೆ ಬಂದಿದ್ದಾರೆ ಇಲ್ಲಿ. ಕೆ ಜೀರೋ ನೈನು ಯಾವ್ದು ಬರುತ್ತೆ ಪಾಸಿಂಗು? ಮೈಸೂರು ಆ ಕಡೆ ಅನ್ಕೊಂತೀನಿ ಪಾಸಿಂಗ್. ನಾವು ನಮ್ಮದು ಹಿಂಗೆ ಕರ್ಕೊಂಬಂದಿದ್ರು ಸ್ಕೂಲಲ್ಲಿರ್ಬೇಕಾದ್ರೆ, ಸೆವೆಂತ್ ಸಾರಿ ನೈನ್ತ್ ಟೆಂತ್ ಏನೋ ಇದ್ವಿ, ಕರ್ಕೊಂಬಂದಿದ್ರು ಸ್ನೇಹಿತರೆ. ಆ ಟೈಮಲ್ಲಿ ನಾವು ಒಂದು ಬುಕ್ ಹಿಡ್ಕೊಂಡು ಏನು ನಾವು ಎಲ್ಲ ತಿಳ್ಕೊಂಡು ಅನ್ನೋ ಥರ ಒಂದು ಬುಕ್ ಹಿಡ್ಕೊಂಡು ಗೈಡ್ಲೈನ್ಸ್ ಎಲ್ಲ ಬರ್ಕೊಂಡ್ಬಿಡ್ತಾ ಇದ್ವಿ. ಇವಾಗ ಅದೊಂದು ಅಂದ್ರೆ ಒಂದು ನೆನಪಿಲ್ಲ. ಜಾಸ್ತಿ ಏನು ಡಿಸ್ಟೆನ್ಸ್ ಇಲ್ಲ ಸ್ನೇಹಿತರೆ ನಿಮಗೆ. ಈ ಕೃಷ್ಣ ಟೆಂಪಲಿಂದ ನಿಮಗೆ ಸ್ವಲ್ಪ ಲೆಫ್ಟಲ್ಲಿ ನಿಮಗೆ ಶಾಸಕ ಗಣಪ, ಸ್ವಲ್ಪ ಮುಂದೆ ಬಂದರೆ ಒಂದು ವಾಟರ್ ಟ್ಯಾಂಕ್ ಇದೆ, ಅದ್ರ ನಿಯರೇ ನಿಮಗೆ ಕಡಲೆಕಾಯಿ ಗಣಪ ಇದೆ. ಜಾಸ್ತಿ ಡಿಸ್ಟೆನ್ಸ್ ಏನು ಬೀಳಲ್ಲ ನಿಮಗೆ. ನಾವು ಓಲ್ಡ್ ರಿಟರ್ನ್ ಇವಾಗ ಕಮಲಾಪುರ್ಗೆ ಹೋಗ್ಬಿಡೋಣ. ಬೆಳಗ್ಗೆ ಸ್ವಲ್ಪ ನಷ್ಟ ಬಿಟ್ಟರೆ ಏನು ಅಂದ್ರೆ ಏನು ತಿಂದಿಲ್ಲ. ಇವಾಗ ಕಮಲಾಪುರದಲ್ಲಿ ಹೋಗಿ ಸ್ವಲ್ಪ ಏನಾದರೂ ಫಸ್ಟ್ ಒಂದು ಹೊಟ್ಟೆ ಹಾಕೊಂಡು ಆಮೇಲೆ ಮುಂದಿಲ್ಲ ಏನಂದ್ರೆ ವಿಜಯ ವಿಠಲ್ ಒಂದು ಬಿಟ್ಟರೆ ಇನ್ನೇನಿಲ್ಲ ಸ್ನೇಹಿತರೆ, ಎಲ್ಲ ಕವರ್ ಮಾಡಿದ್ದೀನಿ ಆಲ್ಮೋಸ್ಟು ನನ್ನ ಕೈಯಿಂದ ಎಷ್ಟು ಸಾಧ್ಯ ಅನ್ನೋ. ಈಗ ಊಟ ಮಾಡ್ಕೊಂಡು ವಿಜಯ ವಿಠಲ್ ನೋಡ್ಕೊಂಡು ಮತ್ತು ಪಂಪ ಸರೋವರದಿಂದ ಆ ಕಡೆ ಬೈಕ್ ಬೋಟಲ್ಲಿ ಹಾಕೊಂಡು ಆ ಕಡೆ ದಾಟ್ಬಿಟ್ರೆ ಒಂದು ಸಣಾಪುರ ಲೇಕ್ ಅಂತ ಒಂದಿದೆ. ಆ ಲೇಕ್ನ ಮುಗಿಸ್ಕೊಂಡು ರಿಟರ್ನ್ ಹಾಂ ಗಿಣಿಗೆ ಲೇಬಿರಿಗೆ ಹೋಗ್ಬಿಡೋಣ ಸ್ನೇಹಿತರೆ. ಅಲ್ಲೇ ನಮ್ಮ ಸಿಸ್ಟರ್ ಇರೋದು. ಬೈಕ್ನ ಅಲ್ಲೇ ಬಿಟ್ಟು ಹೋಗೋದು ಯಾವಾಗಲೂ. ನಾವು ಬೆಂಗಳೂರಿಂದ ಬಂದರೆ ಊರಿಗೆ ತೊಗೊಂಡು ಹೋಗ್ತೀನಿ ಬೆಂಗಳೂರಿಂದ ಬೈಕು, ಮತ್ತೆ ಒಳ್ಳೆ ಅಲ್ಲೇ ರಿಟರ್ನ್ ಅಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ಸ್ನೇಹಿತರೆ, ನನಗೊಂದು ಏನು ಒಂದು ಬೇಜಾರಾಗಿದೆ ಅಂದರೆ ತುಂಬ ನಮ್ಮ ಸೀತನ ತೊಗೊಂಡು ಬರ್ಬೇಕಿತ್ತಂತ. ಆದರೆ ಅಪೋಸಿಟ್ ಆದರೆ ಏನಂದರೆ ನಾನು ಪ್ಲ್ಯಾನ್ ಇದ್ದಿಲ್ಲ ಇಲ್ಲಿ ಬರೋ ರೈಡು. ಏನೋ ಇವತ್ತೊಂದು ದಿವಸ ಫ್ರೀ ಸಿಕ್ತಂತ ಹಿಂಗೆ ಈ ಥರ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ನಾವು ಯಾವುದೋ ಒಂದು ಕೆಲಸದ ಮೇಲೆ ಊರಿಗೆ ಬಂದಿದ್ದೆ, ಇವತ್ತೊಂದು ದಿನ ಟೈಮ್ ಸಿಕ್ತು, ಹಾಗೆ ಸ್ವಲ್ಪ ಇವತ್ತು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಣ ಅಂತ ಬಂದಿದ್ದು, ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ತೊಂದರೆ ಇಲ್ಲ, ಸೀತನ್ ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ತೊಗೊಂಬರೋಣ, ಏನು ತೊಂದರೆ ಇಲ್ಲ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಿ ಇಲ್ಲೊಂದು Sai family restaurant, Kamalapur Ambedkar circle opposite. ಈ ಹೋಟ್ಲ್ ಯಾರು ಬರೋಕ್ಕೆ ಹೋಗ್ಬೇಡಿ. ಊಟ ಏನು ಚೆನ್ನಾಗಿದೆ ಪರವಾಗಿಲ್ಲ, ಆದರೆ ಒಂದು ಸರ್ವಿಸ್ ಏನು ಸರಿ ಇಲ್ಲ. ಬೆಳಗ್ಗೆ ಹೇಳಿದ್ರೆ ಮಧ್ಯಾಹ್ನ ತಂದು ಕೊಡ್ತಾರೆ ಊಟ. ಒಂದು ಅವ್ರಿಗೇನು ಇಂಟ್ರೆಸ್ಟೇ ಇಲ್ಲ ಅನಿಸುತ್ತೆ. ಒಂದು ಬಿಲ್ ಕೇಳಿದರೆ ಕೊಡೋಕೆ ಹಾಫ್ ಆನ್ ಅವರ್ ಕ ಹಾಫ್ ಆನ್ ಅವರ್ ಮಾಡ್ತಾರೆ. ಯಾರೋ ಒಬ್ಬರು ಏನೋ ಒಂದು ಊಟ ಮಾಡಿದ್ರು ಅವರು, ಇವ್ರು ಬಿಲ್ಲೇ ಕೊಡಲಿಲ್ಲ, ಅವ್ರಿಗೆ ಎಷ್ಟು ಅನ್ಸುತ್ತೆ ಅಷ್ಟು ಬಿಲ್ ಮಾಡಿ ಹೋಗ್ಬಿಟ್ರು ಅವರು. ತುಂಬ ಅಂದ್ರೆ ತುಂಬ ಕೇರ್ಲೆಸ್ ಇದ್ದಾರೆ, ಯಾರು ಬರಬೇಡಿ. ಓಕೆ ಸ್ನೇಹಿತರೆ, ಅದೊಂದೊಂದು ಪಾರ್ಟ್ ಆಫ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಾವೇನು ಇಲ್ಲೇ ಏನು ಪರ್ಮನೆಂಟ್ ಆಗಿರಲ್ಲ, ಬರ್ತೀವಿ ಹೋಗ್ತೀವಿ.
ಅದು ನೋಡ್ಬೋದು ನೀವು, ಎಷ್ಟೊಂದು ಬೇಜಾರಾಗುತ್ತೆ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆ ಆ ನಾಗರಿಕರು ಬಂದು ನಮ್ಮ ದೇಶಕ್ಕೆ ಬಂದು ಎಲ್ಲ ದೇವಸ್ಥಾನ ಗೋಪುರಗಳನ್ನೆಲ್ಲ ಕೆಡವಿ ಹೋಗಿದ್ದಾರೆ. ಒಂದು ವೇಳೆ ನಮ್ಮ ಹಂಪಿ ಹಳೆ ಕಾಲದಾಗ ಹೆಂಗಿತ್ತು ಇವಾಗಲೂ ಹಂಗೆ ಇತ್ತಂದರೆ ಯಾವುದಕ್ಕೂ ನಾವು ಹಿಂದೆ ಇರ್ತಾ ಇದ್ದಿಲ್ಲ. ಒಂದು ಒಂದು ಪವಿತ್ರ ಒಂದು ಸ್ಥಾನ ಇನ್ನು ಇನ್ನು ಇದ್ರಿಗಿಂತ ಏನು ಇವಾಗಾದರೂ ನಮಗೆ ಇದೊಂದು ಹಂಪಿ ಅಂದ್ರೆ ಒಂದು ಪವಿತ್ರನೇ, ಆದರೆ ಇನ್ನೂ ಒಂದು ಒಂಥರ ಪವಿತ್ರ ಆಗಿರ್ತಾ ಇತ್ತು. ಆ ಅಧರ್ಮಿಗಳು ಬಂದ್ಬಿಟ್ಟು ಎಲ್ಲ ನಮ್ಮ ಕಲ್ಚರ್ನ ಹಾಳು ಮಾಡೋದಲ್ಲದೆ ಎಲ್ಲ ಹಾಳು ಮಾಡಿ ಹೋಗ್ಬಿಟ್ರು. ತುಂಬ ಬೇಜಾರಾಗುತ್ತೆ ನೋಡಿದಾಗ. ಓಕೆ ಸ್ನೇಹಿತರೆ, ಅದೊಂದು ಪಾರ್ಟ್ ಆಫ್ ಲೈಫು, ಅದೆಲ್ಲ ಆಗೋಗಿದೆ, ಇವಾಗ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನಮ್ಮ ರಾಜರ ಹೊಂದಾಣಿಕೆ ಮತ್ತು ಒಂದು ನಮ್ಮ ಒಳೊಳಗಿನ ರಾಜಕಾರಣಿ ಅಂದರೆ ಅವಾಗೂ ರಾಜರಲ್ಲಿ ನಾ ಇದಿತ್ತು ಒಳಗಡೆ, ಅಂದರೆ ಆ ರಾಜನ ಕಂಡ್ರೆ ಇವ್ನಿಗಾಗಿ ಬರ್ತಿದ್ದಿಲ್ಲ, ಇವ್ನ ರಾಜನ ಕಂಡ್ರೆ ಅವನಿಗಾಗಿ ಬರ್ತಿದ್ದಿಲ್ಲ, ಇವರೊಳಗಡೆ ಒಗ್ಗಟ್ಟಿದ್ದಿಲ್ಲ. ಒಗ್ಗಟ್ಟಿಲ್ಲ ಇರೋದಕ್ಕೆ ಅವ್ರನ್ನ ಇಲ್ಲಿವರೆಗೆ ಬಂದ್ಬಿಟ್ಟು ಇದು ಮಾಡೋಗಿದ್ದಾರೆ. ನಮ್ಮ ರಾಜರಲ್ಲಿ ಒಗ್ಗಟ್ಟಿತ್ತಂದರೆ ಅವ್ರು ಯಾಕೆ ಇದು ಮಾಡ್ತಾಯಿದ್ರು ಅಲ್ವಾ? ಇವಾಗ ಇದೇನಿದೆ ಇಲ್ಲಿ ಪಂಪ ಸರೋವರ, ಇದು ಮತ್ತೆ ಈಗ ಒಂದು ಬೋಟ್ ಇದೆ, ಬೋಟಲ್ಲಿ ಆಡ್ಕೊಂಡು ಹೋಗ್ಬೇಕಷ್ಟೇ. ಹೋಗ್ತಾಯಿದೆ ಅನ್ಸುತ್ತೆ ಗಾಡಿ. ಇಲ್ಲ, ಮೀನು ಹಿಡಿಯೋರು ಬರ್ತಾರೆ. ಇವಾಗ ಆ ಕಡೆ ಈ ಕಡೆಯಿಂದ ಆ ಕಡೆ ಹೋಗಿದೆ, ಅದು ಬರೋವರೆಗೂ ವೇಟ್ ಮಾಡಬೇಕು. ಅಲ್ಲಿವರೆಗೂ ಇಲ್ಲೇ ವೇಟ್ ಮಾಡೋಣ. ಒಂದೇ ಒಂದು ಇರುತ್ತೆ ಸ್ನೇಹಿತರ ಬೋಟು. ಈಗ ಅವರು ಈ ಕಡೆಯಿಂದ ಆ ಕಡೆ ಹೋಗಿದ್ದಾರೆ, ಅವರು ಮತ್ತೆ ಈ ಕಡೆ ಬಂದಮೇಲೆ ಹೋಗೋಣ, ಒಳ್ಳೆ ನಾವು ಹೋಗೋಣ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡೋಣ. ಆ ಬೋಟ್ ಒಳಗಡೆ ಗಾಡಿ ಬಿಡೋಣ ಇವಾಗ, ಅಲ್ಲಿ ಹೋಗಿ ತಿರ್ಸೋಣ, ಏನು ತೊಂದರೆ ಇಲ್ಲ, ಇಲ್ಲಿಂದ ತಿರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಗಾಡಿ ಉಲ್ಟಾ ಮಾಡಿಬಿಡ್ಬೇಕು, ಯಾಕಂದರೆ ಅಲ್ಲಿ ತೆಗಿಬೇಕಾದ್ರೆ ಈಸಿಯಾಗಿ ತಗೋಬೋದು. ಗಾಡಿ ತಿರ್ಸೋಣ ಹಿಂದಕ್ಕೆ. ಹಾಂ, ಹಿಡ್ಕಲ್ಲ?
ಬಂದ್ರೆ.
ಹಾಂ ಹಾಂ.
ಸ್ನೇಹಿತರೆ, ವಾಟರ್ ಕ್ರಾಸು ಮಾಡ್ಕೊಂಬಂದಾಯ್ತು, ಆನೆಗುಂದಿ ವಾಟರ್ ಕ್ರಾಸು. ಇವಾಗ ಏನಿಲ್ಲ, ಇವಾಗ ವಾಪಸ್ ಬ್ಯಾಕ್ ಮನೆಗೆ ಹೋಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇವಾಗ ಇನ್ನೂ ಪ್ಲೇಸಸ್ಗಳು ಕವರ್ ಆಗಿಲ್ಲ, ಮತ್ತೊಳ್ಳಿ ಬರಬೇಕು. ಮತ್ತೊಳ್ಳಿ ಈ ವಾಟರ್ ಕ್ರಾಸ್ ಮಾಡೋಕೆ ನೆಕ್ಸ್ಟ್ ಡೇ ಬಂದಾಗ ಈ ವಾಟರ್ ಕ್ರಾಸ್ ಮಾಡೋ ಬಂದರೂ ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಇನ್ನೂ ಕೆಲವೊಂದು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೀವೇ ಆದರೂ ನನ್ನ ಚಾನಲ್ಗೆ ಹೊಸಬ್ರು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಸ್ನೇಹಿತರೆ, ಟಾಟಾ, ಬಾಯ್ ಬಾಯ್.